ನಮಸ್ಕಾರ. ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಈ ಗ್ರಾಮ ಸಭೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಸಹಾಯಕ ನಿರ್ದೇಶಕರಾದ ಶ್ರೀ ಮಾಲಿ ಸರ್ ಅವರೇ ಹಾಗೂ ಶ್ರೀ ಕೆಪಿಸಿ ಶಾಲೆಯ ಪ್ರಾಂಶುಪಾಲರೇ, ಅದೇ ರೀತಿಯಾಗಿ ಈ ಶಾಲೆಯ ಮುಖ್ಯ ಶಿಕ್ಷಕ ವೃಂದವರೇ ಹಾಗೂ SDMC ಅಧ್ಯಕ್ಷರವರೇ ಹಾಗೂ ಊರ ಹಿರಿಯ ನಾಗರಿಕರೇ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯ ವರ್ಗದವರೇ ಹಾಗೂ ಸಹ ಶಿಕ್ಷಕ ವರ್ಗದವರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಮಕ್ಕಳ ಪಾಲಕ ಪೋಷಕರ ವರ್ಗದವರು. ಈಗ ನಾವು ಸರ್ಕಾರದ ನಿರ್ದೇಶನದಂತೆ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ತಾಲೂಕು ಪಂಚಾಯತ್ Haliyala ವತಿಯಿಂದ ನಾವು ಅಂದ್ರೆ ಇಷ್ಟು ದಿನ ನಾವು ಸಾಮಾಜಿಕ ಪರಿಶೋಧನೆಯನ್ನು ಗ್ರಾಮ ಪಂಚಾಯಿತಿಯಲ್ಲಿ ಅನುಷ್ಠಾನ ಮಾಡಿದ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ನಾವು ಸಾಮಾಜಿಕ ಪರಿಶೋಧನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವ ಪ್ರಕ್ರಿಯೆಯಾಗಿತ್ತು. ಇದು ಶಿಕ್ಷಣ ಇಲಾಖೆಗೂ ಕೂಡ ಈಗ ಸಾಮಾಜಿಕ ಪರಿಶೋಧನೆ ಬಂದಿದೆ. ಈ ಸಾಮಾಜಿಕ ಪರಿಶೋಧನೆ ಅನ್ನೋದು ಸರ್ಕಾರದಿಂದ ಯಾವ ರೀತಿ ಅನುದಾನ ಬಿಡುಗಡೆ ಆಗ್ತದೆ ಮತ್ತು ಬಿಡುಗಡೆ ಆದಂತಹ ಅನುದಾನದ ಬಗ್ಗೆ ಯಾವ ರೀತಿ ಖರ್ಚು ಮಾಡ್ತಾರೆ ಮತ್ತು ಅದು ಫಲಾನುಭವಿಗಳಿಗೆ ಯಾವ ರೀತಿ ಮುಟ್ತಾ ಇದೆ ಅನ್ನೋದನ್ನು ಜನರ ಜೊತೆಗೆ ಸಮಾಲೋಚನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವಂತ ಒಂದು ಪ್ರಕ್ರಿಯೆ ಆಗಿದೆ. ಅದೇ ಪ್ರಕಾರವಾಗಿ ನಾವು ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆ ಏನು ಬಿಸಿ ಊಟ ಅಂತ ಹೇಳ್ತೇವಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಮತ್ತು ಸಮಗ್ರ ಶಿಕ್ಷಣ ಯೋಜನೆ, ಆ ಯೋಜನೆಗೆ ಸಂಬಂಧಪಟ್ಟಂತೆ ನಾವು 4 ದಿನಗಳ ಕಾಲ murkwad ಈ ಪಬ್ಲಿಕ್ ಶಾಲೆಯಲ್ಲಿ, ಪ್ರಾಥಮಿಕ ಶಾಲೆಯಲ್ಲಿ 4 ದಿನಗಳ ಕಾಲ, ಮೊದಲನೇ ದಿನ ಅಂತ ಹೇಳಿದ್ರೆ ನಾವು ಏನು ಸರ್ಕಾರದಿಂದ ಪ್ರಧಾನಮಂತ್ರಿ ಪೋಷಣ ಶಕ್ತಿ ಯೋಜನೆಗೆ ಅನುದಾನ ಬಿಡುಗಡೆಯಾಗಿದೆ, ಆ ಅನುದಾನದ ಬಗ್ಗೆ ನಾವು ಪರಿಶೀಲನೆ ಮಾಡ್ತೇವೆ. ಆ ನಂತರ ಸಮಗ್ರ ಶಿಕ್ಷಣ ಯೋಜನೆಯಲ್ಲಿ ಏನ್ ಮಕ್ಕಳಿಗೆ ಪಠ್ಯ ಪುಸ್ತಕ, ಶೂಸ್ಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ ಮತ್ತು ಶಾಲೆಯಲ್ಲಿ ಏನ್ ಮೂಲಭೂತ ಸೌಕರ್ಯಗಳು ಇದಾವನಿಲ್ಲ, ಅಂದ್ರೆ ಕಟ್ಟಡ ಆಗ್ಲಿ, ಸಮರ್ಪಕವಾದ ಅಂದ್ರೆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶೌಚಾಲಯ ಇದೆ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ, ಆನಂತರ ಶಿಕ್ಷಕರು ಇದಾರಿಲ್ಲ, ಇಂಥವೆಲ್ಲ ಪರಿಶೀಲನೆ ಮಾಡಿ ಒಂದು ವರದಿಯನ್ನು ಸಿದ್ಧಪಡಿಸ್ತೇವೆ. ಅದೇ ನಂತರ ಪಾಲಕರ ಮನೆ ಮನೆಗೂ ಕೂಡ ಭೇಟಿ ಮಾಡ್ತೇವೆ. ಅಂತ ಹೇಳಿದ್ರೆ ನಿಮ್ಮ ಮಕ್ಕಳಿಗೆ ಏನಾದ್ರೂ ಕಲಿಕೆಯಲ್ಲಿ ಏನಾದ್ರೂ ತೊಂದರೆ ಆಗ್ತಾ ಇದೆಯಲ್ಲ ಅದ್ರ ಬಗ್ಗೆ ಎಲ್ಲ ಪರಿಶೀಲನೆ ಮಾಡಿ ವರದಿಯನ್ನು ಸಿದ್ಧಪಡಿಸುವುದು ಒಂದು ಯೋಜನೆ ಆಗಿದೆ. ಅಂದ್ರೆ ಹೊಸದಾಗಿದೆ, ಅಂದ್ರೆ ಶಾಲೆಯಲ್ಲಿ ಮೊಟ್ಟ ಮೊದಲನೇದಾಗಿ ಮಾಡ್ತಾ ಇದ್ದೇವೆ. ನಮ್ಮ Haliyala ತಾಲೂಕಿನಲ್ಲಿ ಒಟ್ಟು 40 ಶಾಲೆಗಳನ್ನ ಈ ಸಮಗ್ರ ಶಿಕ್ಷಣ ಯೋಜನೆಗೆ ಮತ್ತು ಪ್ರಧಾನಮಂತ್ರಿ ಪೋಷಣ ಶಕ್ತಿ ಯೋಜನೆಗೆ 3 ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಅದರಲ್ಲಿ ಶಿವಾಜಿ ಹೈಸ್ಕೂಲ್ ಆಯ್ತು, ಆ ನಂತರ ಇವಾಗ ನಿಮ್ murkwad ಆಯ್ತು, ಆ ನಂತರ ಮತ್ತೆ ನಾವು ಪ್ರಧಾನಮಂತ್ರಿ ಪೋಷಣ ಶಕ್ತಿ ಯೋಜನೆಗೆ ಕೆಸರೊಳ್ಳಿ ಶಾಲೆಯ ಪ್ರೈಮರಿ ಸ್ಕೂಲ್ ಅನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಹೀಗೆ ಉಳಿದ 40 ಶಾಲೆಗಳನ್ನು ಸಮಗ್ರ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ನಾವು ಆಯ್ಕೆ ಮಾಡ್ಕೋತಾ ಇದ್ದೇವೆ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಮಧ್ಯಾಹ್ನದ ಉಪಹಾರ ಯೋಜನೆ ಏನಿದೆಯಲ್ಲ, ಯಾವುದೇ ಮಕ್ಕಳು ಕೂಡ ಮಧ್ಯಾಹ್ನ ಸಮಯದಲ್ಲಿ ನಮ್ಗೆ ಎಂತ ಪಾಲಕರು ಕೆಲ್ಸಕ್ಕೆ ಹೋಗಿರ್ತಾರೆ, ಮಕ್ಕಳಿಗೆ ಊಟ ಬಡಿಸ್ಲಿಕ್ಕೆ ಯಾರು ಇರಲ್ಲ. ಅಂತ ಸಂದರ್ಭದಲ್ಲಿ ಕೆಲವೊಂದು ಪಾಲಕರು ಏನ್ ಮಾಡ್ತಾರೆ, ತಮ್ಮ ಮಕ್ಕಳಿಗೆ ಕೆಲಸ ಮಾಡ್ಬೇಕಾದ್ರೆ ಜೊತೆಗೆ ಕರೆದುಕೊಂಡು ಹೋಗ್ತಾರೆ. ಅವ್ರ ವಿದ್ಯಾಭ್ಯಾಸ ಹಾಳಾಗ್ತದೆ ಅನ್ನೋ ಕಾರಣಕ್ಕಾಗಿ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, 1ರಿಂದ 14 ವರ್ಷದ ಮಕ್ಕಳು ಯಾರು ಶಾಲೆ ಬಿಟ್ಟು ಹೊರಗೆ ಉಳಿಬಾರ್ದು, ಪ್ರತಿಯೊಂದು ಮಗು ಕೂಡ ಶಿಕ್ಷಣವನ್ನು ಪಡಿಬೇಕು ಅನ್ನೋ ಕಾರಣಕ್ಕಾಗಿ ಮಧ್ಯಾಹ್ನದ ಉಪಹಾರ ಯೋಜನೆಯನ್ನು ಜಾರಿಗೆ ತಂದಿದೆ. ಅಂತ ಹೇಳಿದ್ರೆ ಮಕ್ಕಳು ಶಾಲೆಯಲ್ಲೇ ಪೌಷ್ಟಿಕವಾದ ಆಹಾರವನ್ನು ಪಡೆದುಕೊಂಡು ಸದೃಢರಾಗಿ ಜೊತೆಗೆ ಉತ್ತಮ ಶಿಕ್ಷಣವನ್ನು ಪಡಿಬೇಕು. ಮತ್ತೆ ಯಾವ ಮಕ್ಕಳು ಕೂಡ ಶಾಲೆಯನ್ನು ಬಿಟ್ಟು ಹೊರಗೆ ಉಳಿಬಾರ್ದು. ಮಕ್ಕಳ ದಾಖಲಾತಿಯಲ್ಲಿ
ದಾಖಲಾತಿ ಸಂಖ್ಯೆಯಲ್ಲಿ ಹೆಚ್ಚಾಗಬೇಕು. ಆನಂತರ ಗೈರು ಹಾಜರಾತಿ ಅನ್ನೋದು ಕಡಿಮೆ ಆಗಬೇಕು. ಮಕ್ಕಳಲ್ಲಿ ಸಮಾನತೆಯನ್ನು ಕಾಯ್ದುಕೊಂಡು ಇದು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬೆಳೆಸಬೇಕು ಅಂತ ಹೇಳಿದ್ರೆ, ಸಾಮೂಹಿಕವಾಗಿ ಎಲ್ಲ ಮಕ್ಕಳು ಎಲ್ಲ ಜಾತಿ ಭೇದ ಏನು ತೋರದೆ ಎಲ್ಲರೂ ಒಟ್ಟಾಗಿ ಕುಂತು ಊಟ ಮಾಡ್ತಾ ಇದ್ರೆ ಅವರಲ್ಲಿ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಮೂಡ್ತದೆ. ಅದರ ಜೊತೆಗೆ ಅವರು ಪಾಠವನ್ನು ಕೂಡ ಕಲಿತಾರೆ ಅನ್ನೋದು ಈ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಇದು ಏನಂತ ಹೇಳಿದ್ರೆ, 2002 ಮತ್ತು 3ರಿಂದ ಮೊದಲನೇದಾಗಿ ನಮ್ದು ಅತ್ಯಂತ ಶೈಕ್ಷಣಿಕವಾಗಿ ಹಿಂದುಳಿದ ಜಿಲ್ಲೆಗಳಲ್ಲಿ ಜಾರಿ ಮಾಡಿದ್ರು, ಅಂದ್ರೆ ಪ್ರಧಾನಮಂತ್ರಿ ಪೋಷಣ ಶಕ್ತಿ ಯೋಜನೆ. ಆನಂತರ ಅದು 1ರಿಂದ 5ನೇ ತರಗತಿವರೆಗೆ ಮಾತ್ರ ಇತ್ತು. ಆನಂತರ 2003-4ರಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಅದು 1ರಿಂದ 7ನೇ ತರಗತಿವರೆಗೂ ಜಾರಿ ಆಯಿತು. 4ರಿಂದ 6ರಲ್ಲಿ ಏನಾಯ್ತು ಅಂದ್ರೆ ಹೈಸ್ಕೂಲ್ ವರೆಗೆ ಅದು ಜಾರಿಗೆ ಮಾಡಿದ್ರು. ಇದರಲ್ಲಿ ಏನಂತ ಹೇಳಿದ್ರೆ, ಮಧ್ಯಾಹ್ನದ ಈ 1ರಿಂದ 7ನೇ ತರಗತಿಯ ಮಕ್ಕಳವರೆಗೆ 100 ಗ್ರಾಮ್ನಷ್ಟು ಅಕ್ಕಿಯನ್ನು, ಅಂದ್ರೆ 100 ಗ್ರಾಮ್ ಮತ್ತು ಹೈಸ್ಕೂಲ್ ಮಕ್ಕಳಿಗೆ 150 ಗ್ರಾಮ್ನಷ್ಟು ಅಕ್ಕಿಯನ್ನು ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಾಗಿ ಉಪ್ಪು, ಆಮೇಲೆ ತರಕಾರಿ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಮಗುವಿಗೆ ಪ್ರತಿದಿನಕ್ಕೆ 1 ರೂಪಾಯಿ 93 ಪೈಸೆ ಅಷ್ಟೇ. ಅಂದ್ರೆ ಆ ದಿನ ಮಕ್ಕಳು ಎಷ್ಟು ದಿನ ಶಾಲೆಗೆ ಹಾಜರಾತಿ ಇರ್ತಾರಲ್ಲ, ಅದಕ್ಕೆ ಅನುಗುಣವಾಗಿ ಇದು ಪರಿವರ್ತನಾ ವೆಚ್ಚ ಅಂತ ಹೇಳಿದ್ರೆ ಏನು ತರಕಾರಿಗಳನ್ನು ಖರೀದಿ ಮಾಡಿ ಕೊಡ್ತಾರಲ್ಲ, ಅದಕ್ಕೆ 1 ರೂಪಾಯಿ 93ರಷ್ಟು ಪೈಸೆಯಷ್ಟು ಪ್ರತಿದಿನ ಒಂದು ಮಗುವಿಗೆ ಆಗ್ತದೆ. ಇದರಲ್ಲಿ ಅಕ್ಕಿ, ಬೇಳೆ ಮತ್ತೆ ಎಣ್ಣೆ, ಮತ್ತೆ ಇದು ಹಾಲಿನ ಪೌಡರು ಮತ್ತು ರಾಗಿ ಮಾಲ್ಟ್ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಅದು ಕೂಡ ಸರ್ಕಾರದಿಂದಲೇ ಬಿಡುಗಡೆ ಆಗ್ತದೆ. ಆನಂತರ ಇಲ್ಲಿ ಅದಕ್ಕೆ ಬೇಕಾಗಿರುವಂತ ಉಪ್ಪು, ಖಾರ, ಆಮೇಲೆ ತರಕಾರಿ ಪದಾರ್ಥಗಳನ್ನು ಖರೀದಿ ಮಾಡ್ಲಿಕ್ಕೆ 1 ರೂಪಾಯಿ 93 ಪೈಸೆಯಷ್ಟು ಪ್ರತಿ ಮಗುವಿಗೆ ಸರ್ಕಾರ ಖಂಡನೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ವಾರದಲ್ಲಿ 3 ದಿನ ಅವರಿಗೆ ಹಾಲು ಅಥವಾ ಹಾಲು ಕುಡಿಯುವಂತ ಮಕ್ಕಳಿಗೆ ಹಾಲು, ಇಲ್ಲಾಂದ್ರೆ ರಾಗಿ ಮಾಲ್ಟ್ ಕುಡಿಯುವಂತ ಮಕ್ಕಳಿಗೆ ರಾಗಿ ಗಂಜಿಯನ್ನು ಕೊಡಲಾಗುತ್ತದೆ. ಜೊತೆಗೆ ವಾರದಲ್ಲಿ 2 ದಿನ ಮೊಟ್ಟೆ, ಮೊಟ್ಟೆ ತಿನ್ನದೆ ಮಕ್ಕಳಿಗೆ ಚಿಕ್ಕಿ ಅಥವಾ ಬಾಳೆಹಣ್ಣನ್ನು ಕೊಡುವಂತ ವ್ಯವಸ್ಥೆ ಕೂಡ ಈ ಯೋಜನೆಯಲ್ಲಿದೆ. ಇದರ ಜೊತೆಗೆ ಅದರ ಅಡಿಗೆಯನ್ನು ಬಡಿಸಲಿಕ್ಕೆ ಭೋಜನ ಮಾತೆಯರು ಅಂತ ಹೇಳಿದ್ದಾರೆ. ಅಂದ್ರೆ ಒಂದು ಮಕ್ಕಳಿಗೆ ಅನುಗುಣವಾಗಿ 1ರಿಂದ 25ರೊಳಗೆ ಒಂದು ಮಕ್ಕಳಿದ್ರೆ ಆ ಶಾಲೆಯಲ್ಲಿ ಒಂದು ಅಡಿಗೆ ಸಹಾಯಕರನ್ನು ಕೊಡುವಂತ ವ್ಯವಸ್ಥೆ ಇದೆ. ದೊಡ್ಡ ದೊಡ್ಡ ಶಾಲೆಯಲ್ಲಿ ಅಂದ್ರೆ 100ಕ್ಕಿಂತ ಜಾಸ್ತಿ ಇದ್ರೆ 4ರಿಂದ 5 ಅಡಿಗೆ ಸಹಾಯಕರನ್ನು ಕೊಡುವಂತಿದೆ. ಅವರಿಗೆ ಮುಖ್ಯ ಅಡಿಗೆಯವರಿಗೆ 3700 ರೂಪಾಯಿ ವೇತನವನ್ನು ಕೊಟ್ಟು ಸರ್ಕಾರ ಗೌರವಧನವನ್ನು ಪಾಲಿಸ್ತಾ ಇದ್ದಾರೆ. ಆಮೇಲೆ ಸಹಾಯಕ ಅಡಿಗೆಯವರಿಗೆ 3600 ಹಂಗೆ ಆ ಅಡಿಗೆ ಸಹಾಯಕರಿಗೆ ವೇತನವನ್ನು ಕೊಡುವಂತದ್ದಿದೆ. ಇದರಲ್ಲಿ ಏನಂತ ಹೇಳಿದ್ರೆ, ಅಡಿಗೆ ಸಹಾಯಕರು ಅಡಿಗೆಯನ್ನು ಹೇಗೆ ಶುಚಿತ್ವದಿಂದ ಬಳಸ್ತಾ ಇದ್ದಾರೆ ಇಲ್ಲ ಅಥವಾ ಯಾವ ರೀತಿ ಇದೆ ಅನ್ನೋದನ್ನು ಪರಿಶೀಲನೆ ಮಾಡೋದು ಜವಾಬ್ದಾರಿ ಕೂಡ ಇಲ್ಲಿ ಪಾಲಕರ ಮುಖ್ಯ ಕರ್ತವ್ಯವಾಗಿರುತ್ತೆ. ಏನಂತ ಹೇಳಿದ್ರೆ, SDMC ಕಮಿಟಿಯವರು ಮತ್ತೆ ಪಾಲಕರು ಕೂಡ ಏನಾದ್ರೂ ಶಾಲೆಯಲ್ಲಿ ಮೀಟಿಂಗು ಅಥವಾ ಸಭೆಗಳು ನಡೆದಾಗ ಶಾಲೆಯಲ್ಲಿ ಅಡುಗೆ ಹೇಗೆ ತಯಾರಿಸ್ತಾ ಇದ್ದಾರೆ ಅದನ್ನು ಬಂದು ಪರಿಶೀಲನೆ ಮಾಡುವಂತ ಹಕ್ಕು ಕೂಡ ಈ ಯೋಜನೆಯಲ್ಲಿ ಪಾಲಕರಿಗೆ ಕೂಡ ಕೊಟ್ಟಿದೆ. ಇದು ಬಿಸಿ ಊಟಕ್ಕೆ ಸಂಬಂಧಪಟ್ಟಂತೆ. ಅದೇ ರೀತಿ ಸಮಗ್ರ ಶಿಕ್ಷಣ ಯೋಜನೆ ಅಂತ ಹೇಳಿದ್ರೆ, 1ರಿಂದ 14 ವರ್ಷದೊಳಗಿನ ಮಕ್ಕಳು ಶಾಲೆ ಬಿಟ್ಟು ಯಾರು ಹೊರಗಡೆ ಉಳಿಬಾರದು, ಪ್ರತಿಯೊಂದು ಮಗುವಿಗೂ ಕೂಡ ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನು ಸಿಗಬೇಕು ಅನ್ನೋ ಈ ಯೋಜನೆ ಜಾರಿಗೆ ಬರುತ್ತೆ. ಮೊದಲು ಇದು 1ರಿಂದ 7ನೇ ತರಗತಿ ಮಾತ್ರ ಇತ್ತು. ಆ ನಂತರ ಏನ್ ಮಾಡಿದೆ ಅಂದ್ರೆ 1ರಿಂದ 12ನೇ ತರಗತಿಯವರೆಗೂ ಕೂಡ ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ಅದರಲ್ಲಿ ಏನಂತ ಹೇಳಿದ್ರೆ, ಕರೆಕ್ಟ್ ಆಗಿ ಮಕ್ಕಳಿಗೆ ಸರಿಯಾದ ಎಷ್ಟು ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಣ ಇರಬೇಕು, ಶಿಕ್ಷಕರು ಇರಬೇಕು, ಅವರಿಗೆ ಕೊಠಡಿಗಳ ವ್ಯವಸ್ಥೆ ಇರಬೇಕು. ಮತ್ತೆ ಆ ವಿಕಲಚೇತನ ಉಳ್ಳಂತ ಮಕ್ಕಳಿಗೆ ಗೃಹ ಆಧಾರಿತ ಶಿಕ್ಷಣ ಅಂತ ಹೇಳಿ ಅಲ್ಲಿ ಒಂದು ಸ್ವಯಂ ಸೇವಕರನ್ನ ನೇಮಿಸಿ ಆ ಮಕ್ಕಳಿಗೆ ಹೊರಗಡೆ ಬಂದು ಓದಲಿಕ್ಕೆ ಸಾಧ್ಯ ಆಗದ ಸಂದರ್ಭದಲ್ಲಿ ಮನೆಗೇನೆ ವಾರದಲ್ಲಿ 2 ಸಲ ಆದ್ರೂ ಭೇಟಿ ಮಾಡಿ ಅಂತ ಮಕ್ಕಳಿಗೆ ಶಿಕ್ಷಣ ಕೊಡುವಂತ ವ್ಯವಸ್ಥೆ ಕೂಡ ಈ ಯೋಜನೆಯಲ್ಲಿದೆ. ಆ ನಂತರ 5 ಕಿಲೋಮೀಟರ್ಗಿಂತ ದೂರದಿಂದ ಬರುವಂತ ಮಕ್ಕಳಿಗೆ ಸಾರಿಗೆ ವ್ಯವಸ್ಥೆ ಅಂತ ಹೇಳಿದ್ರೆ, ಈಗ ಅದು ಸಾರಿಗೆ ವ್ಯವಸ್ಥೆ ಅಂತ ಹೇಳಿದ್ರೆ ಬಸ್ ಪಾಸ್ನ ವ್ಯವಸ್ಥೆ ಕೂಡ ಮಾಡುವಂತ ವ್ಯವಸ್ಥೆ ಕೂಡ ಈ ಸಮಗ್ರ ಶಿಕ್ಷಣದಲ್ಲಿದೆ. ಅಂತಹ ಯೋಜನೆಯನ್ನು ಯಾವ ರೀತಿ ಅನುಷ್ಠಾನ ಮಾಡಿದ್ದಾರೆ, ಅದರ ಬಗ್ಗೆ ಜನರಿಗೆ ಎಷ್ಟು ಲಾಭ ಆಗಿದೆ ಮತ್ತು ಅದರಿಂದ ಏನಾದರೂ ನಿಮ್ಮಿಂದ ಸಲಹೆ, ಇನ್ನೂ ಏನಾದರೂ ಅದರ ಬಗ್ಗೆ ಸುಧಾರಿಸಬೇಕಾ ಅನ್ನೋದನ್ನ ಪರಿಶೀಲನೆ ಮಾಡಿ ನಾವು ಒಂದು ವರದಿಯನ್ನು ಸಿದ್ಧ ಮಾಡಿದ್ದೇವೆ. ಅಂದ್ರೆ ಕೆಲವೊಂದು ಒಳ್ಳೆಯ ಅಂಶಗಳನ್ನು ಕಂಡುಕೊಂಡಿದ್ದೇವೆ ಮತ್ತು ಕೆಲವೊಂದು ಋಣಾತ್ಮಕ ಅಂಶಗಳನ್ನು ಕೂಡ ನಾವು ಪರಿಶೀಲನೆ ಸಂದರ್ಭದಲ್ಲಿ ಕಂಡುಕೊಂಡಿದ್ದೇವೆ. ಅದನ್ನ ವರದಿಯನ್ನು ನಮ್ಮ ಗ್ರಾಮ ಸೇವಕರು ಕೂಡ ವ್ಯಕ್ತಿಗಳು ತಮ್ಮ ಮುಂದೆ ಮಂಡನೆ ಮಾಡ್ತಾರೆ. ಇದರಲ್ಲಿ ಮತ್ತೆ ಏನಾದರೂ ವಿಷಯಗಳು ಸೇರಿಸೋದಿದ್ರೆ ಅಥವಾ ಸರ್ಕಾರದ ಗಮನಕ್ಕೆ ನೀವೇನಾದರೂ ಹೊಸ ವಿಷಯಗಳನ್ನು ತರೋದಿದ್ರೆ ಅದನ್ನು ಸಂಪೂರ್ಣವಾಗಿ ನೀವು ಮುಕ್ತವಾಗಿ ಚರ್ಚೆ ಮಾಡ್ಬೇಕಂತ ಹೇಳಿ ಇಷ್ಟೊತ್ತು ನನಗೆ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
Log.